ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನಾ ಮತ್ತು ರೋಹಿಣಿ ಅಮ್ಮ ಅಡುಗೆ ಮನೆಯಲ್ಲಿ ಮಾತಾಡ್ತಾ ಇರ್ತಾರೆ. ಆಗ ಅದನ್ನು ನೋಡಿ ರೋಹಿಣಿಗೆ ಕೋಪ ಬಂದು ಹಾಲಿನ ಪಾತ್ರೆನ ಕೆಳಗಡೆ ಬೀಳಿಸ್ತಾಳೆ. ಅದನ್ನು ರವಿ ನೋಡ್ತಾ ಇರ್ತಾನೆ. ರವಿ ಶ್ರುತಿ ಹತ್ರ ಬಂದು ಹೇಳ್ತಾನೆ, ಶ್ರುತಿ, ನಾನಿವತ್ತು ನೋಡಿದೆ, ರೋಹಿಣಿ ಅವರಿಗೆ ಕ್ರಿಶ್ ಮತ್ತು ಅವರ ಅಮ್ಮ ಇಲ್ಲಿ ಇರೋದು ಇಷ್ಟ ಇಲ್ಲ ಅಂತ ನನ್ಗೆ ಕಾಣಿಸುತ್ತೆ. ಅದಕ್ಕೆ ಅವ್ರ ಹತ್ರ ಹೋಗಿ ಬೇಕು ಬೇಕು ಅಂತಲೇ ಹಾಲಿನ ಪಾತ್ರೆನ ಕೆಳಗಡೆ ಬೀಳಿಸಿದ್ರು ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಇಲ್ಲ ರವಿ, ನೀನು ತಪ್ಪು ತಿಳ್ಕೊಳ್ತಿದ್ಯಾ, ಅವರು ಆಕಸ್ಮಿಕವಾಗಿ ಹಾಲಿನ ಪಾತ್ರೆ ಕೆಳಗಡೆ ಬಿತ್ತು ಅಂತ ಹೇಳಿದಾಗ ರವಿ ಹೇಳ್ತಾನೆ, ಇಲ್ಲ ಶ್ರುತಿ, ನಾನು ಖಂಡಿತವಾಗ್ಲೂ ನೋಡಿದೆ, ಅತ್ತಿಗೆ ಬೇಕು ಅಂತಲೇ ಹಾಲಿನ ಪಾತ್ರೆನ ಕೆಳಗಡೆ ಬೀಳಿಸಿದ್ರು ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಹಾಗಾದರೆ ಕ್ರಿಶ್ ಮತ್ತು ಅವರ ಅಜ್ಜಿ ಮನೋಜ್ ಮತ್ತು ರೋಹಿಣಿ ಅವ್ರ ರೂಮಲ್ಲಿ ಮಲ್ಕೊಳ್ತಾರಲ್ಲ, ಅದಕ್ಕೆ ಈ ಥರ ಮಾಡ್ತಿರಬಹುದು, ರೂಮಿಗೋಸ್ಕರ ಹೀಗೆ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತಿದೆ ಅಂತ ಶ್ರುತಿ ಹೇಳಿದಾಗ ರವಿ ಹೇಳ್ತಾನೆ, ಹೌದು ಶ್ರುತಿ, ಮನೋಜಣ್ಣ ಮಾತ್ರ ರೂಮಿಗೋಸ್ಕರ ಈ ಥರ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅತ್ತಿಗೆನೂ ಇದೇ ಥರದವರು ಅಂತ ನನಗೆ ಇವಾಗಲೇ ತಿಳಿದಿದ್ದು ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಸರಿ ರವಿ, ನಾನು ರೋಹಿಣಿ ಅವ್ರ ಹತ್ರ ಕೇಳ್ತೀನಿ, ಯಾಕೆ ಆ ಥರ ನಡ್ಕೊಳ್ತಿದ್ದೀರಾ ಅವರಿಬ್ಬರು ನೋಡಿದ್ರೆ ಅಂತ ಕೇಳ್ತೀನಿ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಬೇಡ ಶ್ರುತಿ, ನೀನು ಅದೆಲ್ಲ ಕೇಳೋದು ಬೇಡ ಅಂತ ಹೇಳಿದ್ರು ಶ್ರುತಿ ಕೇಳೋದೇ ಇಲ್ಲ. ಇಲ್ಲ ರವಿ, ನಾನು ರೋಹಿಣಿ ಅವ್ರನ್ನ ಪ್ರಶ್ನೆ ಮಾಡ್ತೀನಿ ಅಂತ ಹೋಗ್ತಾಳೆ. ಈ ಕಡೆ ಶ್ರುತಿ ರೋಹಿಣಿ ಹತ್ರ ಬಂದು, ರೋಹಿಣಿ ಅವರೇ, ನಿಮ್ಮ ಜೊತೆ ನಾನು ಸ್ವಲ್ಪ ಮಾತಾಡಬೇಕು, ಒಂದು ವಿಷಯ ಕೇಳಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೇಳು ಶ್ರುತಿ, ಏನು ಮಾತಾಡಬೇಕು ಅಂತ ಕೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ನಿಮಗೆ ಕ್ರಿಶ್ ಮತ್ತು ಅವರ ಅಜ್ಜಿ ಇಲ್ಲಿರೋದ್ರಿಂದ ಏನಾದರೂ ತೊಂದರೆ ಇದೆಯಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಯಾಕೆ ಶ್ರುತಿ ಹಾಗೆ ಕೇಳ್ತಿದ್ಯಾ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಮತ್ತೆ ನೀವು ಅವ್ರ ಹತ್ರ ಒಂಥರ ಒರಟಾಗಿ ನಡ್ಕೊಳ್ತಿದ್ದೀರಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಶ್ರುತಿ, ನಾನು ಆ ಥರ ಮಾಡಲೇ ಇಲ್ಲ ಅಂತ ಹೇಳ್ತಾಳೆ. ಈ ಕಡೆ ರೋಹಿಣಿ ಕೃಷ್ಣ ಎತ್ಕೊಂಡು ಮುದ್ದಾಡ್ತಾ ಇರ್ತಾಳೆ. ಆಗ ಕ್ರಿಶ್ ಹೇಳ್ತಾನೆ, ಅಮ್ಮ, ನಾನು ಕಣ್ಣು ಬಂದ ತಕ್ಷಣ ನಿನ್ನನ್ನೇ ನೋಡಬೇಕು, ನನಗೆ ಕಣ್ಣು ಕಾಣಿಸಲ್ಲ ಅಂತ ಎಲ್ಲರೂ ಬೈತಾರೆ ಹೊಡಿತಾರೆ ಅಂತ ಹೇಳಿದಾಗ ರೋಹಿಣಿಗೆ ಕೃಷ್ಣ ಮಾತು ಕೇಳಿ ತುಂಬಾ ನೋವಾಗುತ್ತೆ, ಕಣ್ಣೀರು ಹಾಕ್ತಾಳೆ. ಆಗ ಕ್ರಿಶ್ ಹೇಳ್ತಾನೆ, ಅಮ್ಮ, ನಾನು ಕಣ್ಣು ಬಂದ ಮೇಲೆ ಮೊದಲನೇದಾಗಿ ನಿನ್ನನ್ನೇ ನೋಡಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸರಿ ಕಂದ, ನನ್ನನ್ನೇ ನೋಡುವೆ ಅಂತೆ ಅಂತ ಹೇಳಿ ಹಾಸ್ಪಿಟ್ಲಿಗೆ ಕೃಷ್ಣ ಕರ್ಕೊಂಡು ಹೋಗ್ತಾಳೆ. ಡಾಕ್ಟ್ರು ಕಣ್ಣಿನ ಬ್ಯಾಂಡೇಜ್ನ ಬಿಡಿಸ್ತಾರೆ. ಬಿಡಿಸಿದ ತಕ್ಷಣ ರೋಹಿಣಿ ಕೃಷ್ಣ ಎದುರುಗಡೆ ಬಂದು ನಿಂತ್ಕೊಳ್ತಾಳೆ. ಕ್ರಿಶ್ ರೋಹಿಣಿನ ನೋಡ್ತಾನೆ. ಡಾಕ್ಟ್ರ್ ಕೇಳ್ತಾರೆ, ಯಾರು ಅವರು, ಯಾರನ್ನು ನೋಡ್ತಿದ್ಯಾ ಮೊದಲನೇದಾಗಿ ಅಂತ ಹೇಳಿದಾಗ ಕ್ರಿಶ್ ಹೇಳ್ತಾನೆ, ಅಮ್ಮನ್ನ ನೋಡ್ತಿದ್ದೀನಿ ಅಂತ ಹೇಳಿದಾಗ ರೋಹಿಣಿಗಂತೂ ತುಂಬಾ ಖುಷಿಯಾಗತ್ತೆ. ರೋಹಿಣಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಇಷ್ಟು ವರ್ಷ ನಾನು ಕ್ರಿಶ್ಗೆ ಅಮ್ಮ ಯಾರು ಅಂತ ಹೇಳಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ನನ್ನಿಂದ ಆಗ್ತಿಲ್ಲ, ನಾನೇ ಕೃಷ್ಣ ಅಮ್ಮ ಅಂತ ಕೃಷ್ಣೇ ಕಂಡು ಹಿಡಿದ್ಬಿಟ್ಟ ಅಂತ ರೋಹಿಣಿ ಆನಂದ ಬಾಷ್ಪನ್ ಹಾಕ್ತಾ ಕ್ರಿಶ್ ಹತ್ರ ಓಡಿ ತಬ್ಕೊಳ್ತಾಳೆ. ಕ್ರಿಶ್ ಅಮ್ಮ ಅಂತ ಕರಿತಾ ಇರೋದು, ರೋಹಿಣಿ ಮಗ್ನೆ ಅಂತ ಕೃಷ್ಣ ಹೋಗಿ ತಬ್ಕೊಳ್ತಿರೋದನ್ನ ಮೀನಾ ಮತ್ತೆ ಸೂರ್ಯ ಬಾಗ್ಲಲ್ಲಿ ನಿಂತ್ಕೊಂಡು ನೋಡಿ ದಂಗಾಗ್ತಾರೆ. ಏನು ಅಂತಾನೆ ಅವ್ರಿಗೆ ಅರ್ಥನೇ ಆಗಲ್ಲ. ಮೀನಾ ಮತ್ತೆ ಸೂರ್ಯ ನೋಡ್ತಾ ಇರೋದನ್ನ ರೋಹಿಣಿ ಅವರ ಅಮ್ಮ ನೋಡಿ ಹೆದರ್ಕೊಳ್ತಾರೆ. ಆಗ ಸೂರ್ಯ ಮತ್ತೆ ಮೀನಾ ಕೃಷ್ಣ ಎದುರುಗಡೆ ಬಂದು, ನಿಜ ಹೇಳು ಪುಟ್ಟ, ನಿನ್ನಮ್ಮ ಯಾರು, ಇವರೇನಾ ಅಂತ ಕೇಳಿದಾಗ ರೋಹಿಣಿಗೆ ಆಕಾಶನೇ ತಲೆ ಮೇಲೆ ಬಿದ್ದಂಗಾಗತ್ತೆ. ಹಾಗಾದರೆ ಮುಂದೇನಾಗತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.